ನಮಸ್ಕಾರ, ಪಿವಿ news PEOPLE'S VOICE ಚಾನಲ್ಗೆ ಸ್ವಾಗತ. ರೈತರ ಮಹಿಳಾ ಸಂಘಗಳ ಅಭಿವೃದ್ಧಿಗೆ ಬದ್ಧ ಡಾಕ್ಟರ್ ಕೆ ಸುಧಾಕರ್. ಮಂಚೇನಹಳ್ಳಿ ರೈತರು ಮತ್ತು ಮಹಿಳೆಯರ ಹಿತವನ್ನು ಕಾಪಾಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ವಿಶೇಷ ಯೋಜನೆಗಳನ್ನು ರೂಪಿಸಿ ಸ್ಥಳೀಯ ವಿಎಸ್ಎಸ್ಎನ್ ಮೂಲಕ ಸಾಲದ ಸೌಲಭ್ಯಗಳನ್ನು ಕಲ್ಪಿಸುತ್ತಿದೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದರು. ತಾಲೂಕಿನ ಜರಬಂಡಹಳ್ಳಿಯಲ್ಲಿ ಶನಿವಾರ ಜರಬಂಡಹಳ್ಳಿ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರ ಸಂಘ, ನಬಾರ್ಡ್ ಹಾಗೂ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ವತಿಯಿಂದ ಎಂಎಸ್ಸಿ ಯೋಜನೆಯಲ್ಲಿ ನಿರ್ಮಿಸಿರುವ ನೂತನ ಗೋದಾಮು ಕಟ್ಟಡವನ್ನು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಉದ್ಘಾಟನೆ ಮಾಡಿದರು. ಈ ವೇಳೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ರೈತರು ಮತ್ತು ಜನಸಾಮಾನ್ಯರ ಹಿತಕ್ಕಾಗಿ ಸದಾ ದುಡಿಯುವ ಪ್ರಧಾನಿ ನರೇಂದ್ರ ಮೋದಿಯವರು ಶ್ರಾವಣ ಮಾಸದ ಎರಡನೇ ಶನಿವಾರದಂದು ಒಂಬತ್ತು ಕೋಟಿ ಎಪ್ಪತ್ತು ಲಕ್ಷ ರೈತರಿಗೆ ಸುಮಾರು ಇಪ್ಪತ್ತು ಸಾವಿರದ ಐನೂರು ಕೋಟಿ ರುಗಳನ್ನು ತಲಾ ಎರಡು ಸಾವಿರ ರುಗಳ ಕೃಷಿ ಸಮ್ಮಾನ್ ಯೋಜನೆಯಡಿಯಲ್ಲಿ ರೈತರ ಖಾತೆಗೆ ನೇರವಾಗಿ ಇಪ್ಪತ್ತನೇ ಕಂತಿನ ಹಣವನ್ನು ಜಮಾ ಮಾಡಲಾಗಿದೆ. ಇದುವರೆಗೆ ಒಟ್ಟು ಮೂರು ಲಕ್ಷ ಅರವತ್ತೊಂಬತ್ತು ಕೋಟಿ ರುಗಳ ಹಣವನ್ನು ರೈತರ ಖಾತೆಗೆ ಕೇಂದ್ರ ಸರ್ಕಾರ ಜಮೆ ಮಾಡಿದೆ. ಸ್ಥಳೀಯ ವಿಎಸ್ಎಸ್ಎನ್ ಈಗಾಗಲೇ ನಬಾರ್ಡ್ನಿಂದ ಹನ್ನೊಂದು ಲಕ್ಷ ಇಪ್ಪತ್ತು ಸಾವಿರ ಹಾಗೂ ಹನ್ನೊಂದು ಲಕ್ಷ ಎಪ್ಪತ್ತಾರು ಸಾವಿರ ರುಗಳ ಸಾಲ ಪಡೆದು ರೈತರಿಗೆ ನೀಡಿದ್ದಾರೆ. ರೈತರ ಕೃಷಿ ಕಾರ್ಯಗಳಿಗೆ ಅಗತ್ಯವಾಗಿರುವ ರಸಗೊಬ್ಬರಗಳನ್ನು ರಾಜ್ಯ ಸರ್ಕಾರ ಸಮರ್ಪಕವಾಗಿ ಹಂಚಿಕೆ ಮಾಡಲು ಸಾಧ್ಯವಾಗಿಲ್ಲ. ಇದರ ಬಗ್ಗೆ ಲೋಕಸಭೆಯಲ್ಲಿ ಇತ್ತೀಚೆಗೆ ಧ್ವನಿ ಎತ್ತಿದ್ದೇನೆ. ರಸಗೊಬ್ಬರಗಳು ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿವೆ. ಮಂಚೇನಹಳ್ಳಿ ನನಗೆ ರಾಜಕೀಯ ಭವಿಷ್ಯ ನೀಡಿದ ತವರೂರು ಇದಾಗಿದೆ. ಪ್ರತಿ ವರ್ಗದ ಜನತೆಗೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕರಾದ ಮಹಮ್ಮದ್ ಅಸ್ಲಾಂ, ಮೇಲ್ವಿಚಾರಕರಾದ ಚಂದ್ರಶೇಖರ್, ಮುಖಂಡರಾದ Yatish Reddy, doctor K Prabhanarayanagowda, Siddappa, J Subbarao, Babu, Tirumalesh, Krishnappa, Narayanappa, Venu, ಸ್ಥಳೀಯ ವಿಎಸ್ಎಸ್ಎನ್ ಕಾರ್ಯದರ್ಶಿ ಸಂದೀಪ್ ಸೇರಿದಂತೆ ಇತರರು ಭಾಗವಹಿಸಿದ್ರು. ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ಯಾವತ್ತೂ ಕೂಡ ನಡೆದೇ ಇಲ್ಲ, ಇತಿಹಾಸದಲ್ಲಿ ಯಾವಾಗೂ ಆಗಿರ್ಲಿಲ್ಲ. ಇವರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅವರಿಗೆ ಗೌರವವನ್ನ ಕೊಡಬೇಕು, ಈ ದೇಶದ ಬೆನ್ನೆಲುಬು ರೈತರು ಅಂತೇಳಿ ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರ ಕೋಟಿ ಇಲ್ಲಿವರೆಗೂ ಕೂಡ ಇಪ್ಪತ್ತು ಕಂತುಗಳಲ್ಲಿ ಎಷ್ಟಾಗಿದೆ ಅಂದ್ರೆ ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳು ನೇರವಾಗಿ ರೈತರ ಖಾತೆಗೆ ಡೆಬಿಟ್ ಆಗಿದೆ. ಇಷ್ಟು ಪಾರದರ್ಶಕತೆಯಿಂದ ಇವತ್ತು ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಕೊಳ್ಳಿಕ್ಕೆ ನಿಜವಾಗಿಯೂ ಕೂಡ ನಮಗೆ ಹೆಮ್ಮೆ ಆಗ್ತದೆ, ಸಂತೋಷ ಆಗ್ತದೆ.
ದಿವಂಗತ ರಾಜೀವ್ ಗಾಂಧಿ ಅವರು ಮಾನ್ಯ ಪ್ರಧಾನಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಅವರೇ ಹೇಳಿದಂತ ಮಾತಿದು. ನಾನು ಇಲ್ಲಿ ಪ್ರಧಾನಮಂತ್ರಿಯಾಗಿ ದೆಹಲಿಯಿಂದ ಹಳ್ಳಿಗೆ ಒಂದು ರೂಪಾಯಿ ಡೆವಲಪ್ಮೆಂಟ್ಗೆ ಅಂತ, ಅಭಿವೃದ್ಧಿಗೆ ಅಂತ ಹಣ ಕಳಿಸಿದ್ರೆ ಎಂಬತ್ತೈದು ಪೈಸೆ ಇಲ್ಲಿ ಹಂಚಿ ಹೋಗ್ತದೆ. ಮಧ್ಯದಲ್ಲಿ ಯಾರ್ಯಾರು ತಿಂತಾರೋ ಮಧ್ಯದಲ್ಲಿ ಎಂಬತ್ತೈದು ಪೈಸೆ ಹೋಗ್ಬಿಡುತ್ತೆ. ನೆಲಕ್ಕೆ ಬರೋ ಅಷ್ಟೊತ್ತಿಗೆ, ಫಲಾನುಭವಿಗೆ ಬರೋ ಅಷ್ಟೊತ್ತಿಗೆ ಎಷ್ಟು ಸಿಕ್ಕುತ್ತೆ? ಹದಿನೈದು ಪೈಸೆ ಒಂದು ರೂಪಾಯಲ್ಲಿ ಸಿಕ್ಕುತ್ತೆ ಅಂತ ನಾನು ಹೇಳಿದ್ದಲ್ಲ, ಮಾಜಿ ಪ್ರಧಾನಿಗಳು ಶ್ರೀ ರಾಜೀವ್ ಗಾಂಧಿ ಅವರು ಹೇಳಿದಂತ ಮಾತು. ಅಲ್ಲಿಂದ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಲ್ಲಿ ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಹಾಕಿದ್ರೆ ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರ ಕೋಟಿ ಕೂಡ ಇವತ್ತು ಫಲಾನುಭವಿಗೆ ಸಿಗ್ತಾ ಇದೆ. ಇದು ಬಿಜೆಪಿಯ ಕೇಂದ್ರ ಸರ್ಕಾರ. ಇದನ್ನ ನಾನು ಹೇಳಕ್ ಕೊಟ್ಟಿದ್ದೆ. ಯಾರಿಗೂ ಲಂಚ ಕೊಡ್ಬೇಕಾಗಿಲ್ಲ. ಹಿಂದೆ ಇದ್ದಂತ ವ್ಯವಸ್ಥೆ ಇದ್ದಿದ್ರೆ ಎಷ್ಟು ಲಂಚ ಕೊಡ್ಬೇಕಾಗಿತ್ತಪ್ಪ? ಎರಡ್ ಸಾವಿರದಲ್ಲಿ ಒಂದ್ ಸಾವಿರ ಹೋಗ್ಬಿಡೋದು. ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಸರ್ಕಾರ ಮಾಡ್ತಾ ಇದೆ. ನಿಮಗೆ ಗೊತ್ತಿದೆ, ನಾನು ಸಚಿವನಾಗಿದ್ದಾಗ ಒಬ್ಬರನ್ನ ಮೆಚ್ಚಲಿಕ್ ಮಾಡಿಲ್ಲ ಅಥವಾ ಇನ್ನೇನೋ ಲಾಭಕ್ಕೆ ಮಾಡಿಲ್ಲ. ಇವತ್ತು ಅನೇಕರು ಬಂದು ಹಳ್ಳಿಗಳಲ್ಲಿ ನಿಮಗೇನ್ ಬೇಕು, ನನಗೇನ್ ಬೇಕು ಅಂತ ಕೇಳ್ತಾ ಇದ್ದಾರೆ. ನಾನು ಯಾರನ್ನೂ ಕೇಳದೆ ನಿಮ್ಮ ಮನೆ ಬಾಗಿಲವರೆಗೂ ಕೂಡ ಕಾಂಕ್ರೀಟ್ ರಸ್ತೆ ಹಾಕ್ಸಿದ್ದೀನಿ ಪರಿಶಿಷ್ಟ ಜಾತಿಯ ಬಡವರಿಗೋಸ್ಕರ, ಪರಿಶಿಷ್ಟ ಪಂಗಡದವರಿಗೆ ಮನೆ ಕೊಟ್ಟಿದ್ದೇನೆ. ಎರಡು ವರ್ಷಕ್ಕೂ ಮೇಲಾಯ್ತು ಇವತ್ತು ಈ ಸರ್ಕಾರ ಬಂದು. ಎಷ್ಟು ಜನಕ್ಕೆ ಮನೆ ಸಿಕ್ಕಿದೆ? ಸಾಮಾನ್ಯ ಜನರಿಗೆ ಸಿಕ್ಕಿದ್ಯಾ? ಪರಿಶಿಷ್ಟ ಜಾತಿಯ ಬಡವರಿಗೆ ಸಿಕ್ಕಿದ್ಯಾ? ಪರಿಶಿಷ್ಟ ಜಾತಿಯ ಪಂಗಡದ ಪಂಗಡದವ್ರಿಗೆ ಸಿಕ್ಕಿದ್ಯಾ? ಹಿಂದುಳಿದ ವರ್ಗಕ್ಕೆ ಸಿಕ್ಕಿದ್ಯಾ? ಯಾರಿಗೆ ಸಿಕ್ಕಿದೆ? ಯಾರಿಗೂ ಒಂದ್ ಮನೆ ಸಿಕ್ಕಿಲ್ಲ, ಒಂದು ರಸ್ತೆ ಹಾಕ್ಲಿಲ್ಲ, ಕಾಂಕ್ರೀಟ್ ರಸ್ತೆ. ಎಲ್ಲಾದ್ರೂ ಕಾಂಕ್ರೀಟ್ ರಸ್ತೆ ನೋಡಿದೀರಾ? ಇವತ್ತೇನೋ ನಾನು ತಾಲೂಕು ಇದನ್ನ ಮಾಡಿಸಿದೆ, ನೀವು ಮಾತು ಕೊಟ್ಟಿದ್ದೆ. ಇಡೀ ರಾಜ್ಯದಲ್ಲಿ ಇಷ್ಟು ಸಣ್ಣ ಪ್ರದೇಶ ಇರ್ತಕ್ಕಂಥ ಒಂದು ಹೋಬಳಿಯನ್ನ ತಾಲೂಕು ಮಾಡಿರುವಂತ ನಿದರ್ಶನ ಇಲ್ಲವೇ ಇಲ್ಲ. ಕೇವಲ ಅರವತ್ಮೂರು ಗ್ರಾಮಗಳು ಒಂದು ಹೋಬಳಿಯನ್ನ ಒಂದು ತಾಲೂಕನ್ನ ಮಾಡಿಸಿದ್ದೀನಿ ಅಂತಂದ್ರೆ ಅದರ ಶ್ರಮವನ್ನ ನೀವು ಒಂದ್ಸಲಿ ಅರ್ಥ ಮಾಡ್ಕೋಬೇಕಾಗ್ತದೆ.
ಆ ನನ್ನ ಬದ್ಧತೆಯನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾನು ನಿಮಗೆ ಮಾತು ಕೊಟ್ಟಿದ್ದೇನೆ, ಅದನ್ನ ನಾನು ನಡೆಸಲೇಬೇಕು ಅಂತ ನಾನು ಮಾಡಿದ್ದೇನೆ. ಯಾವೊಂದು ವರ್ಗದ ಜನರಿಗೂ ನಾನು ಅನ್ಯಾಯ ಮಾಡ್ಲಿಕ್ಕೆ ಹೋಗಿಲ್ಲ. ಪರಿಶಿಷ್ಟ ಜಾತಿಯವ್ರ ಬಗ್ಗೆ ಮೊಸಳೆ ಕಣ್ಣೀರನ್ನ ಸುರಿಸ್ತಾರೆ ಈಗ. ಇವತ್ತು ಅವರಿಗೆ ನಾನು ಅನೇಕರಿಗೆ ಇವತ್ತು ಜಮೀನುಗಳನ್ನು ಮಾಡಿಸ್ಕೊಟ್ಟಿದ್ದೀವಿ, ಮನೆಗಳನ್ನು ಮಾಡಿಸಿದ್ದೇವೆ, ಅವ್ರ ಮನೆಯವರೆಗೂ ರಸ್ತೆ ಮಾಡಿಸಿದ್ದೇವೆ, ಶುದ್ಧ ಕುಡಿಯುವ ನೀರಿನ ಘಟಕ ಸ್ವಂತ ಮಾಡಿಸಿದ್ದೇನೆ. ಮತ್ತು ಕಾಲೋನಿಗಳಲ್ಲಿ ದೇವಸ್ಥಾನಗಳಿರೋದಿಲ್ಲ, ಕೆಲವರು ಸಾಮಾನ್ಯ ವರ್ಗದ ದೇವಸ್ಥಾನಗಳಿಗೆ ಹೋಗೋರಲ್ಲ, ಆ ಕಾಲೋನಿಯಲ್ಲೇ ಇರಬೇಕು, ಅವ್ರು ಬಯಸ್ತಾರೆ ಅಂತೇಳಿ ನಾನು ನಮ್ಮ ವಾಲ್ಮೀಕಿ ಜನಾಂಗದವ್ರು ಇರ್ಬೋದು ಅಥವಾ ಪರಿಶಿಷ್ಟ ಜಾತಿಯ ಬಡವರಿರೋ ಕಡೆ ಪ್ರತಿ ಹಳ್ಳಿಯಲ್ಲಿ ಮೂರು ಲಕ್ಷದಿಂದ ಹಿಡಿದು ಐದು ಲಕ್ಷ ರೂಪಾಯಿವರೆಗೂ ಕೂಡ ವೈಯಕ್ತಿಕವಾಗಿ ಹಣೆ ಕೊಟ್ಟಿದ್ದೀನಿ, ದೇವಸ್ಥಾನ ಕಟ್ಕೊಳ್ಳಿ ಅಂತ. ಎಷ್ಟು ಜನ ಕಟ್ಟಿದ್ದೀರಿ ನನಗೆ ಗೊತ್ತಿಲ್ಲ, ನಾನು ಬಂದು ನೋಡಿದ್ರೆ ಗೊತ್ತಾಗ್ತದೆ. ಪ್ರತಿ ಹಳ್ಳಿಯಲ್ಲಿ ಇಲ್ಲಿ ನಾನ್ನೂರ ಮೂವತ್ತು ಗ್ರಾಮಗಳಿದೆ ನನ್ನ ಕ್ಷೇತ್ರದಲ್ಲಿ, ನಾನ್ನೂರ ಮೂವತ್ತು ಗ್ರಾಮಗಳಿಗೂ ಕೊಟ್ಟಿದ್ದೇನೆ, ವೈಯಕ್ತಿಕವಾಗಿ ಕೊಟ್ಟಿದ್ದೇನೆ. ನಾವೇನು ಅದನ್ನ ಪ್ರಚಾರ ಪಡ್ಕೊಳ್ಳೋದಾಗ್ಲಿ, ಅದಕ್ಕೆ ಹೋಗಿ ಒಂದು ಕಾರ್ಯಕ್ರಮ ಮಾಡೋದಾಗ್ಲಿ ಇವ್ಯಾವು ಮಾಡೇ ಇಲ್ಲ.